ಮೊದಲನೇದಾಗಿ ಸ್ವಾಮೀಜಿಯವರ ಪಾತ್ರಕ್ಕೆ ಸುರ ನಮಸ್ಕರಿಸುತ್ತ ರಮೇಶ್ ರೆಡ್ಡಿ ಅವರು ಅರ್ಜುನ್ ಶಂಗೆ ಹೆಗಡೆ ನಾಗೇಂದ್ರ ಪ್ರಸಾದ್ ವಿಜಯಪ್ರಕಾಶ್ನವರು ಯಾರು ಮತ್ತು ಎಲ್ಲರೂ ಕೂಡ ಆಲ್ ದ ಮೀಡಿಯಾ ಪೀಪಲ್ಸ್ ಸ್ಯಾಟಲೈಟ್ ಆ್ಯಂಡ್ ಪ್ರೆಸ್ ಮೀಡಿಯಾ ಇದ್ರೂ ಪ್ರಿಂಟ್ ಮೀಡಿಯಾ ಇದ್ರಗೂ ನಮಸ್ಕಾರ ಮಾಡ್ತೀವಿ ಈ ಸಿನಿಮಾ ಬಗ್ಗೆ ಫಸ್ಟ್ ಇಂದ ನಾವು ಹೇಳ್ತೇವೆ ಬಂದು ಫಸ್ಟ್ ಕತೆ ಹೇಳಿದಾಗ ಸೇಮ್ ಸ್ಟೋರಿ ರಿಪೀಟ್ ಬೇಡ ಬಟ್ ಇವತ್ತು ಅರ್ಜುನ್ ಜನ್ಯ ಇವ್ರು ಬರೀ ಕರ್ನಾಟಕ ಮಾತ್ರ ಅಂದರು ಇಲ್ಲ ಭಾರತ ದೇಶದಲ್ಲಿ ಒಳ್ಳೆ ನಿರ್ದೇಶಕ ಆಗ್ತಾರೆ ಅದೇನು ಗೊತ್ತಿಲ್ಲ ಅದು ಏನು ಧೈರ್ಯ ಅಂತ ಗೊತ್ತಿಲ್ಲ ಬಟ್ ಹಂಡ್ರೆಡ್ ಪರ್ಸೆಂಟ್ ಈ ಸಿನಿಮಾ ನಾಗೇಂದ್ರ ಪ್ರಸಾದ್ ರಿಲೀಸ್ ಬರೋದು ಇದೊಂದು ಭಾವನೆ ಇದೆ ಇಟ್ಸ್ ಅ ಫೀಲಿಂಗ್ ಇದು ಸಾಂಗ್ ಎಲ್ಲ ಇದು ಅವ್ರು ಹೇಳಿದ ಸಾಂಗ್ಗಳು ಯಾವ ಸಾಂಗ್ ಬಗ್ಗೆ ಬರೀಬಹುದು ಬಟ್ ಸಿನಿಮಾಗೆ ಪೂರ್ವಕವಾಗಿ ಒಂದು ಭಾವನೆ ತರದಿದ್ದಿಲ್ಲ ಇದು ಸಾಕಷ್ಟು ವಿಷಯ ಇದೆ ನನ್ನ ಲೈಫಲ್ಲಿ ನಾವೆಲ್ಲ ಅನುಭವಿಸಿದ್ದೀನಿ ಲಾಸ್ಟ್ ಇಯರ್ ಗೊತ್ತು ನಮ್ಗೆ ಪದೇ ಪದೇ ಹೇಳೋದು ಬೇಡ ಸೊ ಈ ಸಿನಿಮಾ ನೋಡ್ಬಿಟ್ರೆ ನಮಗೆಲ್ಲ ಅರ್ಥ ಆಗಿಬಿಡುತ್ತೆ ಸಿನಿಮಾದಲ್ಲಿ ಆದರೆ ಒಂದು ಅಮೂಲ್ಯವಾದ ಪಾಯಿಂಟ್ಸ್ ಇದೆ ಆ್ಯಂಡ್ ಐ ಕುಡ್ ಹೇಬಲ್ ಟು ರಿಲೇಟ್ ಮೈ ಸಿಲ್ಫ್ ಇಂದ ಸಿನಿಮಾ ಸ್ವಾಮೀಜಿ ಅವರು ಹೇಳಿದ ಮಾತ್ರ ಅಷ್ಟೇ ಈ ಸಿನಿಮಾ ಭಾರತ ದೇಶದಲ್ಲೇ ಟ್ರೆಂಡ್ ಆಗಬೇಕಂದ್ರೆ ನಮ್ಮ ಆಸೆ ಆ್ಯಂಡ್ ಏನಾದ್ರು ಗ್ರಾಫಿಕ್ ಅವ್ರು ಮಾಡಿದ್ರು ಸಿನಿಮಾದು ಸುಲಭವಾಗಿತ್ತು ಆ್ಯಂಡ್ ಇನ್ನೊಂದು ಜಾಸ್ತಿ ಇದೆ ಇದೊಂದು ಜಸ್ಟ್ ಸ್ಟಾರ್ಟಿಂಗ್ ಅಷ್ಟು ಜನ ಬೇಡ ಇನ್ನೇನು ಹೇಳೋದು ಐ ಥಿಂಕ್ ಅರ್ಜುನ್ ಅವರೆಲ್ಲ ಹೇಳ್ತಾರೆ ನಮಗೆ ಇಲ್ಲಿವರೆಗೂ ಸಿನಿಮಾ ಬಗ್ಗೆ ಇಷ್ಟು ಇಂಟ್ರೆಸ್ಟ್ ಇವತ್ತು ಇಂಟ್ರೆಸ್ಟ್ ಜಾಸ್ತಿ ಆಯಿತು ಸಿನಿಮಾ ನಾನೇ ಯಾವಾಗ ನೋಡ್ತೀನಿ ಅಂತ ಒಂದು ಆಸೆ ಉಟ್ಕೊಂಡು ಏನೋ ಗೊತ್ತಿಲ್ಲ ಅಲ್ಲಿ ನಿಜ್ ಗೊತ್ತಿಲ್ಲ ನನಗೆ ಐ ಡೋಂಟ್ ಫೀಲ್ ಇಲ್ಲದೆ ವಾಂಟ್ಸಿದೆ ಫಿಲ್ಮ್ ಇಮಿಡಿಯೇಟ್ಲಿ ಏನೋ ಒಂದು ಆಸೆ ನಮ್ಮ ಅಂಗ್ ಅಮೇಸಿಂಗ್ ನಾನು ಕನ್ನಡ ಫುಲ್ ಡಬ್ ಮಾಡಿದೆ ಲಾಸ್ಟ್ ಇಯರ್ ಡಪ್ ಮಾಡಿದೆ ಇವಾಗ ತಮಿಳ್ ಡಬ್ ಮಾಡ್ತಾ ಇದ್ದೀನಿ ಆಲ್ಮೋಸ್ಟ್ ಫಿನಿಶಿಂಗ್ ಸ್ಟೇಜಿಗೆ ಬರ್ತಾ ತಮಿಳು ಬ್ಯಾಕ್ ಮಾಡ್ತಾ ಇದ್ದೀನಿ ನಾನೇ ತಮಿಳು ಬ್ಯಾಕ್ ಮಾಡ್ತಾ ಇದ್ದೀನಿ ಎಲ್ಲ ಭಾಷೆಗಳು ಟ್ರೈ ಮಾಡ್ತಾ ಇದ್ದೀನಿ ನಾನು ಸ್ಟಾರ್ಟ್ ಮಾಡಿದೀನಿ ಟೈಮ್ ಇದೆ ಮಾಡ್ತೀನಿ ಖಂಡಿತ ಎಲ್ಲ ಮಾಡಬೇಕು ಅನ್ನೋ ಆಸೆ ನಮ್ಮ ವಾಯ್ಸ್ ಎಲ್ಲ ಭಾಷೆಯಲ್ಲೂ ಹೋಗಲಿ ಅನ್ನೋದೇ ನಮ್ಮ ಆಸೆ ಸೊ ಫ್ರೆಂಡ್ಸಿಲ್ಲ ಸೊ ತಮಿಳುಗಳ ಸಪೋರ್ಟ್ ಇವಾಗ ಇರಲಿ ರಮೇಶ್ ರೆಡ್ಡಿ ಅವರು ಪ್ರೊಡ್ಯೂಸರ್ ಮಾತ್ರ ನಮ್ಗೆ ಇದು ಒಂಥರ ಫ್ಯಾಮಿಲಿ ಸಿನಿಮಾ ತರ ಅವ್ರು ಒಂಥರ ನಮ್ಮ ಫ್ಯಾಮಿಲಿ ಅನ್ನೋದೇ ತಪ್ಪಾರ ಬರೀ ಅಭಿಮಾನಿ ಮಾತ್ರವಲ್ಲ ಪ್ರೀತಿ ಅವರು ಅವರವ್ರ ಅಭಿಮಾನದಲ್ಲಿ ಒಂದು ನೋವು ಅನ್ನೋದೇ ಇಲ್ಲ ಬರೀ ನಲಿವೆ ಬರೀ ಮಗುವೆ ಎಲ್ಲೂ ಬಂದು ಯಾವಾಗ ನನಗೆ ಕಷ್ಟ ಕಿಷ್ಟ ಅಂತ ಹೇಳ್ಕೊಂಡೋದ್ರಲ್ಲ ಎಷ್ಟು ಟೈಮ್ ಆಗಲಿ ಎಷ್ಟೊತ್ತೇ ಆಗಲಿ ಯಾವ ಟೈಮ್ ಆಗಲಿ ನಮ್ಗೆ ಹೇಳ್ತೀರ ನಮ್ಗೆ ಕೇಳ್ತಾರ ಶಿವನ ಸಪೋರ್ಟ್ ಮಾಡ್ಲಿಲ್ಲ ಈ ಸಪೋರ್ಟ್ ಎಲ್ಲಿಂದ ಬರ್ಬೇಕಂದ್ರೆ ಪ್ರತಿ ಆಪೋಸಿಟ್ ವ್ಯಕ್ತಿ ಹಂಗೆ ಹೆಂಗಿದ್ದಾದ್ರೆ ಸಪೋರ್ಟ್ ಆಗೋದು ಇಲ್ಲಾಂದ್ರೆ ನಮಗೂ ಸರಿ ಎತ್ತ ಪ್ರಕಾರ ನಾವು ನಾನು ತುಂಬಾ ಒಳ್ಳೆಯ ತುಂಬ ಹೇಳಲ್ಲ ಮಾಡ್ಬೇಕಾಗ ಏನು ಮಾಡೋಕ್ಕಾಗಲ್ಲ ಅವ್ರೇ ಬರ ದೇವ್ರ ಬರ್ತಾರೆ ಶಿವ ತೊಗೊಂಡು ಸೊ ಇದರಲ್ಲಿ ಶಿವಮೊಂದ್ರ ಬರ್ತಿರೋದು ಸೊ ಈ ಸಾಂಗು ಆಗಿರೋದು ಮೇಲೆ ನನಗೆ ಈ ಹೆಸರು ಕೊಟ್ಟು ನನ್ನ ತಂದೆ ತಾಯಿಗೆ ಥ್ಯಾಂಕ್ಸ್ ಹೇಳಬೇಕು ಅವರು ಯಾವ ಇದರಲ್ಲಿ ನನಗೆ ಅವರು ಒಂಬತ್ತು ವರ್ಷ ಆದ್ಮೇಲೆ ನಾನು ಹುಟ್ಟಿದ್ದು ಅದಕ್ಕೆ ತಕ್ಕಂತೆ ನಾಗರಾಜ ಶಿವಪುಟ್ಟ ಸ್ವಾಮಿ ಅಂತ ನಾನು ಹೇಳಿದ್ದಾರೆ ಸೊ ಎಲ್ಲರೂ ಅಪ್ಪಾಜಿ ಅಮ್ಮ ಥ್ಯಾಂಕ್ಸ್ ಇಬ್ಬರು ಅವರು ಆಶೀರ್ವಾದ ಮಾಡ್ತಾ ಇದ್ದಾರೆ ಅಬ್ಬರೂ ಆಶೀರ್ವಾದ ಮಾಡ್ತಾ ಇರ್ತಾರೆ ಪ್ರತಿಯೊಬ್ಬರು ಆಶೀರ್ವಾದ ಜಯಶಂಕರ್ಬೋದು ಬದುರಂಗ್ಬೋದು पति और आशा का मतलब